ಸುನಂದ, ಸುನಂದ, ಬಾ ನಾಗಕ್ಕ, ಬಾ ಒಳಗ್ ಬಾ. ರೆಡಿ ಆಗಿ ಅನ್ವಾ? ಹೇಳಿದ್ಮೇಲೆ ಇವತ್ತು ಹೋಗುಣಂತೇಳಿ. ಹ್ಞೂ ನಾಗಕ್ಕ, ರೆಡಿ ಆಗೇನಿ. ಒಂದ್ ಕಪ್ ಚಾ ಕುಡ್ದು ಹೋಗುಣಂತ, ಬಂದರ ಬಾ ಒಳಗ. ಈಗೆಲ್ಲಿ ಚಾ ಬರೇವ, ಮತ್ತ ಮತ್ತ ಹೊತ್ತಕತಿ. ಅಲ್ಲಿ ಹೆಣ್ಣಿನ ಮನ್ಯಾಗ ಕುಡಿನಂತ ಬಾ. ಹೆಂಗಿದ್ರು ಕಾಸೆ ಕಾಸ್ತಾರ ಹೇಗೋರ್ ಹೋದ್ಗುಟ್ಲೆ. ಆ, ಚಾ ಚುಮ್ಮರಿ ಅವಲಕ್ಕಿ ಉಪ್ಪಿಟ್ಟು ಹಿಂಗೇನಾರ ಒಂದ್ ಏನಾರ ಮಾಡಿರ್ತಾರೆ, ಅಲ್ಲೇ ಕುಡಿದ್ರಾತ್ ಬಾ. ಇಲ್ಲಿ ಕುಡ್ಕೊಂತ ಕುಂದ್ರುದು ಹೊತ್ತಕತ್ ಮತ್ತ ಅದಕ್ಕ. ಹ್ಮ್ ಮಾಡ್ತಾರ ಯಾಕ, ಆದ್ರೆ ನಾ ಇನ್ನ ನಾಷ್ಟಾನ ಮಾಡಿಲ್ಲವಾ, ಅದಕ್ಕ ಬಾ ಒಳಗ. ನಿನಗೂ ಹಾಕೊಡ್ತಾನಿ, ನೀನು ತಿನ್ನಂತೆ. ಉಪ್ಪಿಟ್ಟು ಮಾಡೇನಿ, ಇಬ್ರು ಕೂಡ ತಿಂದು ಚಾ ಕುಡ್ದು ಹೋಗುನಂತ. ಓಕೆ ಇವ ಈಗೆಲ್ ತಿನ್ನಾಕ ಕುಂದಿರ್ತಿ ಬಾ. ಆ, ಎಷ್ಟೊತ್ತಕತಿ? ಹೆಣ್ಣಿನ ಮನಿಗೆ ಹೋದ್ಗುಟ್ಲೆ ಹಾಕಿ ಕೊಡ್ತಾರ ಅವ್ರು ಚಾ ಮತ್ತೆ ನಾಷ್ಟಕ್ಕೆ ಏನಾರ. ಇಲ್ಲಿ ಎಲ್ಲಿ ತಿನ್ನಾಕ ಕುಂದಿರ್ತಿ, ಹೊತ್ತಕತಿ. ಬ್ಯಾಡ ಬಾ, ಅಲ್ಲಿ ಹೋಗಿ ತಿನ್ನುನಂತ. ಹಂಗಲ್ಲ ಯಾಕ? ಹಂಗೋಲ ಹಿಂಗೋಲ, ಬಾರ ಸುನಂದವ, ಅಲ್ಲೇ ಹೋಗಿ ತಿನ್ನುವಂತೆ ಬಾ. ಲಗುನ ಹೋಗುನ್ ಬಾ, ಬಸ್ ಹೊಕ್ಕತ್ ಮತ್ತ ಅದಕ್ಕ. ಹ್ಮ್ ಹಂಗಂತೆ ಯಾಕ? ಆತ್ ನಡಿ ಹಂಗಾರ ಹೋಗುನಂತ. ಅಲ್ಲೇ ಅಕ್ಕ, ಮೊದ್ಲೇ ಸರಿ ಹೊಂಟೇವಿ ಹೆಣ್ಣಿನ ಮನಿಗೆ, ಹೂವು ಹಣ್ಣು ಏನಾರ ತಗೋತೀಯ ಹಂಗಾರ? ಮೊದ್ಲೇ ಸತಿ ಹೊಂಟೇವೆ ಸುನಂದವ, ಈಗ ಎದಕ್ ಅವೆಲ್ಲ? ನೋಡುನಂತ ಈಗ ಹೋಗಿ ಹಂಗ ಸಜ್ಜಿಕ ನೋಡ್ಕೊಂಡ್ ಬರುನ. ಹುಡುಗಿ ಇಷ್ಟ ಆದ್ರೆ ನಮಗ ಅವ್ರಿಗೆ ಒಪ್ಪಿಗೆ ಆದ್ರೆ ಆಮೇಲೆ ನೋಡುನಂತ ಅವೆಲ್ಲ ಇರುವ. ಅಲ್ಲೇ ಅಕ್ಕ, ಆಮೇಲೆ ತಗೊಳ್ಳೋದು ಐತೆ ಬಿಡು. ಅಲ್ಲ, ಒಂದ್ ಮಳ ಹೂರ ತಗೊಂಡಿದ್ರೆ ಚಲೋ ಆಕಿತ್ತ. ಏನ್ ಬ್ಯಾಡ ಬಾರ ಸುನಂದವ, ಈಗ ಆಮೇಲೆ ನೋಡುನಂತ ಇನ್ನೊಮ್ಮೆ ಹೋಗ್ಬೇಕಾದ್ರೆ. ಈಗ ಹಂಗ ಹೋಗಿ ಸಜ್ಜಿಕ ನೋಡ್ಕೊಂಡ್ ಬರುನಂತ ಬಾ. ಬಾ ಲಗುನ ಬಾ. ಹ್ಞೂ ಆತ್ ನಡಿಯಕ್ಕ ಹಂಗಾರ. ಹಾಯ್, ಹಲೋ, ನಿಮ್ಗ ವೇಟ್ ಮಾಡತ್ತಿದ್ದಿ ನೋಡ್ರಿ ನಾವ್ ಇಷ್ಟೊತ್ತನ. ನಮಸ್ಕಾರ ರೀ. ಹೌದನ್ರಿ? ಆ, ಒಂದ್ ಸ್ವಲ್ಪ ಹೊತ್ತಾತ್ರಿ ಬರುದು. ನೋ ನೋ ನೋ, ಕರೆಕ್ಟ್ ಟೈಮಿಗೆ ಬಂದಿರಿ ನೀವು. ಇನ್ನ ಹೇಳ್ಬೇಕಂದ್ರ ಸ್ವಲ್ಪ ಬೇಗನೆ ಬಂದಿರಿ ನೀವು. ಹೌದನ್ರಿ? ಸುನಂದ, ಏನೇನಾಗೋಕ್ಕ? ಚಂದ ಅದಾರಲ್ಲ ಇವ್ರು ನೋಡಾಕ. ಅಲ್ಲ, ಹುಡುಗಿ ತಾಯಿನ ಇಷ್ಟು ಚಂದ ಇರ್ಬೇಕಾದ್ರೆ ಹುಡುಗಿ ಮಸ್ತ್ ಇದ್ದಾಳಂಗಾರ. ನಕ್ಲೇಸ್ ಅದು ನೋಡಲ್ಲ ಅವ್ರ ಕೊಳ್ಳಾಗ. ಆ, ಇಂಥ ದೊಡ್ಡ ದೊಡ್ಡ ನಕ್ಲೇಸ್ ಇವ್ರು ಹಾಕೊಂಡಾರಂದ್ರೆ ಹುಡುಗಿ ಹಂಗಾರ ಮೈ ತುಂಬಾ ಬಂಗಾರ ಹಾಕೊಂಡು ಚಂದಾಗಿ ಸೀರೆ ಉಟ್ಕೊಂಡು ರೆಡಿ ಆಗಿರ್ಬೇಕು. ಹಂಗಂತ ಏನಾಗೋಕ್ಕ? ಹ್ಮ್ ಹಂಗೆ ನೋಡುನ್ ತಡಿ, ಹುಡುಗಿ ಕರ್ಸಂತ ಹೇಳುನ್ ಲಗುನ. ನೀವಿಬ್ರೇ ಬಂದಿರಲ್ರಿ, ನಿಮ್ ಜೊತೆ ಹುಡುಗನು ಕರ್ಕೊಂಡ್ ಬರ್ತಾರೇನೋ ಅಂತ ಅನ್ಕೊಂಡಿರಿ ನಾನು. ಇಲ್ರಿ, ಬರ್ತಿದ್ರಿ ನನ್ ಮಗ. ಆದ್ರೆ ಇವಂಗ ಅವಂಗ ಇವತ್ತ ಆಫೀಸ್ನಾಗ ರಜಾ ಕೊಡ್ಲಿಲ್ಲಂತ್ರಿ. ಹ್ಮ್, ಬರಾಕತ್ತಿದ್ರಿ, ಮತ್ತವ್ರೇನ ಅರ್ಜೆಂಟ್ ಅಂತೇಳಿ ಫೋನ್ ಮಾಡಿರ್ರಿ. ಹಂಗಾಗಿ ನೀವು ಹೋಗಿ ಬರ್ರಿ ಬೇ, ನಾ ಆಮೇಲೆ ಹೊಕ್ಕನಿ, ನಿಮಗೆ ಇಷ್ಟ ಆದ್ರೆ ನಾ ಆಮೇಲೆ ಹೊಕ್ಕೇನಿ ಅಂತ ಅಂದ್ರಿ ಅವ. ಅದಕ್ಕೆ ನಾವಿಬ್ರ ಬಂದೀವ್ರಿ. ನೀವೇನ್ ಚಿಂತೆ ಮಾಡಕ್ ಹೋಗ್ಬೇಡ್ರಿ. ನನಗೆ ಇಷ್ಟ ಆದ್ರ ಆದ್ರನರಿ ನನ್ ಮಗಗ್ ಇಷ್ಟ ಆದಂಗರಿ. ಹ್ಮ್ ನನ್ ಮಗ ರೀ ನಾ ಹಾಕಿದ ಗಿರಿ ದಾಟುದಿಲ್ರಿ ಅವ. ನನಗೆ ಇಷ್ಟ ಆದ್ರ ಮುಗೀತ್ರಿ, ಅವಂಗೂ ಇಷ್ಟ ಆದಂಗರಿ. ಓ ಹೌದಾ? ನಾಗವಕ್ಕ, ಏನ ಸುನಂದ? ಇವ್ರೇನಿವ ನಾವ್ ಬಂದ್ ಕುಂತ ಇಷ್ಟೊತ್ತಾತು. ಅಲ್ಲ, ಚಾ ಕುಡಿತೀರನ, ಉಪ್ಪಿಟ್ಟು ತಿಂತೀರನ, ಚುಮ್ಮರಿ ಹಾಕೊಡ್ಲೇನ, ಅವಲಕ್ಕಿ ಕೊಡ್ಲೇನ ಅಂತ ಏನು ಕೇಳವಲ್ರವ್ರು. ನನಗರ ಹೊಟ್ಟೆಸ್ತತ್ವ, ನಮ್ಮ ಮನ್ಯಾಗ ಉಪ್ಪಿಟ್ಟು ತಿಂತೇನಂದ್ರ ಅದನ್ನು ಬಿಡಿಸ್ಕೊಂಡ್ ಕರ್ಕೊಂಬಂದಿ ನೀನು. ಇವ್ರು ಹುಡುಗಿನೂ ಕರ್ಸ್ವಲ್ರು, ಚಾನು ಕೊಡ್ವಲ್ರು, ಏನ ಇದು? ತಡಿಯ ಸುನಂದ, ಕೊಡ್ತಾರ. ಅದು ಸಿಟಿ ಮಂದೆಲ್ಲ, ಅದಕ್ಕೆ ನಾವ್ ಹಳ್ಳ್ಯಾಗ ಬಂದ್ಬಿಟ್ಲೆ ತಿನ್ರಿ ತಿನ್ರಿ ಅಂತ ನಿಂದಿರ್ತೇವೆ. ಅವ್ರು ಹಂಗಲ್ಲ, ಬಹಳ ಸೂಕ್ಷ್ಮ ಅವ್ರು. ಹಾ, ಹಂಗೆಲ್ಲ ಜೋರ್ ಮಾಡುದಿಲ್ಲ ಅವ್ರು. ಕೊಡ್ತಾರ ತಡಿ, ಕಾಫಿ ಜ್ಯೂಸ್ ಇಂಥವ ಕೊಡ್ತಾರ ಅವ್ರು. ಮೊದ್ಲ ಹುಡುಗಿ ನೋಡುನ, ಆಮೇಲೆ ಬರೋಬ್ಬರಿ ತಿಂದು ಹೋಗುನಂತ. ಏನಾದ್ರೂ ಬೇಕಿತ್ತಾ? Any problem? ಏ ಇಲ್ರಿ ಇಲ್ರಿ, ಏನಿಲ್ರಿ, ಏನ್ ಸಮಸ್ಯೆ ಇಲ್ರಿ. ಅದ ಹುಡುಗಿ ಕರ್ಸಿದ್ರ ಚಲೋ ಆಕಿತ್ರಿ. ಹಾ, ಫೋನ್ ಮಾಡಿದೀನಿ, ಬರ್ತಿದ್ದಾಳೆ ನನ್ನ ಮಗಳು, ಆನ್ the way ಇದ್ದಾಳೆ, ಬಂದ ಬಿಟ್ಟಾಳೆ, ಇನ್ನೊಂದ್ ಎರಡು ನಿಮಿಷ. ಅಂದ್ರ ಹುಡುಗಿ ಮನ್ಯಾಗಿಲ್ಲನ್ರಿ? ಎಲ್ಲರ ಹೋಗಾಳನ್ರಿ ಹೊರಗ? ಅಲ್ಲ, ನಾವ್ ಮೊದ್ಲ ಹೇಳಿದ್ದೀವಲ್ರಿ ಬರ್ತೇವಂತ, ಮತ್ತೆ ಹೆಂಗ್ ಹೋದ್ಲರಿ ಆಕಿ? ಮನ್ಯಾಗ ಇಟ್ಕೋಬೇಕಿಲ್ರಿ? ಹಾ, ನೀವ್ ಹೇಳಿದ್ರಿ ಬರ್ತೀರಿ ಅಂತ ಹೇಳಿ, ಆದ್ರೆ ಮಿಸ್ ಮಾಡಕ್ಕಾಗಲ್ರಿ, ಎವ್ರಿ ಡೇ ಹೋಗ್ತಾಳಲ್ರಿ, ಹಂಗಾಗಿ ಹೋಗಬೇಕ. ಬರ್ತಾಳ್ರಿ ಇನ್ನೊಂದ್ ಎರಡು ನಿಮಿಷ.
ಓ, ಗುಡಿಗೆ ಹೋಗ್ಯಾಳನ್ರಿ? ಓ, ದಿನ ಗುಡಿಗೆ ಹೋಗ್ಕಳನ್ರಿ ನಿಮ್ಮ ಮಗಳು? ಏ ಚಲೋ ರೀ, ಭಾಳ ಚಲೋ ರೀ. ಅಂತ ಸಂಸ್ಕಾರ ಇರ್ಬೇಕ್ರಿ ಹೆಣ್ಮಕ್ಳಿಗೆ. ಚಲೋ ರೀ ಗುಡಿಗೆ ಹೋಗುದು. ಅದು ದಿನ ಗುಡಿಗೆ ಹೋಗುದಂದ್ರೆ ಭಾಳ ಚಲೋ ರೀ. ನನ್ ಮಗುಗೋಸ್ಕರ ರೀ ದೇವ್ರ ಮೇಲೆ ಭಾಳ ನಂಬಿಕೆ ರೀ, ಭಾಳ ನಂಬ್ತಾನ್ರಿ ನನ್ ಮಗ ದೇವ್ರನ್ನ. ನಿಮ್ಮ ಮಗಳಿಗೂ ಭಾಳ ನಂಬಿಕೆ ಐತನ್ರಿ ದೇವ್ರ ಮೇಲೆ. ಚಲೋ ಆತ್ರಿ, ಈಡು ಜೋಡು ಚಲೋ ಆಕತ್ರಿ ಹಂಗಾರ. ಗಂಡ ಹೆಂಡತಿಗೂ ಇಬ್ಬರಿಗೆ ದೇವ್ರ ಮೇಲೆ ನಂಬಿಕೆ ಐತಂದ್ರೆ ದೇವ್ರ ಭಾಳ ಒಳ್ಳೇದ್ ಮಾಡ್ತಾನ್ರಿ ಹಂಗಾರ ಮುಂದೆ. No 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 every day ಟೆಂಪಲ್ಗ ಇಲ್ಲ ರೀ. ಅವಳು ಯಾವಾಗಾದ್ರೂ ಒಮ್ಮೆ ಹೋಗ್ತಾಳೆ ಟೆಂಪಲ್ಗೆ. ಅದು ವರ್ಷದಲ್ಲಿ ಒಂದ್ಸತಿ ಎರಡ್ ಸತಿ ಅಷ್ಟೇ. ಎವ್ರಿ ಡೇ ಟೆಂಪಲ್ಗೆಲ್ಲ ಹೋಗಲ್ಲ ರೀ. ಮತ್ತೆಲ್ಲ ಹೋಗ್ತಾಳ್ರಿ ನಿಮ್ಮ ಮಗಳು ದಿನಾನು? ಜಿಮ್ಗೆ. ಹಾಯ್, ಇವ್ರು ಯಾರ್ರಿ? ಈಕಿನ ರೀ ನನ್ನ ಮಗಳು, ಜಿಮ್ಮಿಗೆ ಹೋಗಿ ಬರಕತ್ತಾಳ. ಬರೀ ಜಿಮ್ ಅಲ್ಲ, ಮೊದಲು ಸ್ವಿಮ್ಮಿಂಗ್ ಹೋಗಿ, ರನ್ನಿಂಗ್ ಹೋಗಿ, ಆಮೇಲೆ ಜಿಮ್ಗೆ ಹೋಗಿ ಈಗ ಬಂದೆ ಮನೆಗೆ. ಅಂದ್ರ ನಾವು ನೋಡಾಕ್ ಬಂದಿದ್ದು ಇದ ಹುಡುಗೇನ್ರಿ ಈಗ? ಎಸ್, ಇವಳೇ ನನ್ನ ಮಗಳು, one and only Rakshita. Mummy, not Rakshita, it is Raks. ಅದು ರಕ್ಷಿತಾ ಅನ್ನೋದು ಓಲ್ಡ್ ನೇಮ್ ರೀ ಈಗ. ಹಾ, ಕಾಮನ್ ಆಗ್ಬಿಟ್ಟಿದೆ ಅದು. ಅದಕ್ಕೆ ಸ್ವೀಟ್ ಅಂಡ್ ಶಾರ್ಟ್ ಆಗಿ ರಕ್ಸ್ ಅಂತ ಕರೆಯೋದೇ ನನಗಿಷ್ಟ. ನನಗೆ ಗೊತ್ತಿತ್ತು ನೀವು ನನ್ನ ನೋಡಕ್ ಬರ್ತೀರಂತ, ಅದಕ್ಕೆ ಸ್ವಲ್ಪ ಬೇಗ ಬಂದೆ. ಇಲ್ಲ ಅಂದ್ರೆ ಅತ್ತಿಂದತ್ತ ಜಿಮ್ಮಿಂದಾನೆ ನಾನು ಡಾನ್ಸ್ ಕ್ಲಾಸಿಗೆ ಹೋಗೋದಿತ್ತು, ಆಮೇಲೆ ಕ್ಲಬ್ಬಿಗೆ ಹೋಗೋದಿತ್ತು, ಇನ್ನೂ ಏನೇನೋ ಜಾಸ್ತಿ ಕೆಲಸ ಇತ್ತು ಇವತ್ತು. ನಿಮ್ ಸಲುವಾಗಿ ಬೇಗ ಬಂದೆ ನಮ್ಮ ಮನೆಗೆ. ಎವ್ರಿ ಡೇ ಹೀಗೆ ನಾನು ಹಾ ಸ್ವಲ್ಪನೂ ಫ್ರೀ ಇರಲ್ಲ, ಯಾವಾಗಿದ್ರೂ ಬ್ಯುಸಿ ಇರ್ತೀನಿ. ಹಂಗೆ ಡೈಲಿ ಬ್ಯುಸಿ ಇದ್ದೇ ಇರ್ತೀನಿ. ನೋಡಿ, ನಾನು ನಿಮ್ಮ ಮಗನ್ನ ಮದ್ವೆ ಆಗ್ಬೇಕಂದ್ರೆ ನನ್ನ ಒಂದಿಷ್ಟು ಕಂಡೀಷನ್ಸ್ ಇದೆ. ಆ ಕಂಡೀಷನ್ಸ್ಗೆ ನೀವು ಒಪ್ಪೋದಾದ್ರೆ ನನಗಂತೂ ಏನು ಅಭ್ಯಂತರ ಇಲ್ಲ, ನಾನು ನಿಮ್ಮ ಮಗನ್ನ ಮದ್ವೆ ಆಗ್ತೀನಿ. ಕಂಡೀಷನ್ಸ್ ಏನ್ರಿ ಅವು? ನೋಡಿ, ಮೊದಲನೇ ಕಂಡೀಷನ್ನು, ನನ್ನ ನಂತರ ಇರೋ ಬಿಟ್ಬಿಡ್ಬೇಕು. ಹಾ, ಮದ್ವೆ ಆದ್ಮೇಲೆ ಹಾಗಿರ್ಬೇಕು ಹೀಗಿರ್ಬೇಕು ಅಂತ ನನಗೆ ಯಾರು ಕಂಡೀಷನ್ಸ್ ಹಾಕಬಾರ್ದು, ರಿಸ್ಟ್ರಿಕ್ಷನ್ಸ್ ಎಲ್ಲ ಹಾಕಬಾರ್ದು. ನಾನು ಅಷ್ಟೇ, ನೀವು ಹೇಗೆ ಬೇಕಾದ್ರೂ ಇರಿ, ನಾನಂತೂ ಕೇಳೋದಿಲ್ಲ. ಎರಡನೇ ಕಂಡೀಷನ್ನು, ನನಗೆ ಅಡಿಗೆ ಮಾಡಂತ ಹೇಳ್ಬಾರ್ದು. ಹಾ, ನಮ್ಮ ಅತ್ತೆನ ನನಗೆ ಅಡಿಗೆ ಮಾಡಿ ಹಾಕಬೇಕು. ಯಾಕಂದ್ರೆ ನನಗೆ ಅಡಿಗೆ ಮಾಡಕ್ ಬರೋದಿಲ್ಲ. ನನಗೆ ಬರೋದು ಬ್ಲ್ಯಾಕ್ ಟೀ, ಗ್ರೀನ್ ಟೀ ಇಂಥವಷ್ಟೇ ಮಾಡೋದು. ಅದು ಬೆಳಗ್ಗೆ ನನಗೆ ಒಂದು ಕಪ್ ಮಾಡ್ಕೊಂಡು ಕುಡಿತೀನಿ. ಹಾ, ನನಗಂತೂ ಅಡಿಗೆ ಮಾಡಕ್ ಬರೋದಿಲ್ಲ. ಬೇಕಿದ್ರೆ ಆರ್ಡರ್ ಮಾಡಕ್ ಬರುತ್ತೆ, ಆನ್ಲೈನ್ ಆರ್ಡರ್ ಮಾಡ್ಕೊಂಡು ಫುಡ್ ತಿನ್ಬೋದು. ಹಾ, ಮನೆ ಮಂದಿ ಎಲ್ಲ ಕೂಡಿ ತಿನ್ಬೋದು, ಅದಕ್ಕೆ ನಂದು ಅಬ್ಜೆಕ್ಷನ್ ಇಲ್ಲ. ಮೂರನೇ ಕಂಡೀಷನ್, ಮನೆಯೊಳಗೆ ಒಬ್ಬಕಿ ಕೆಲಸಕ್ಕೆ ಇದ್ದೇ ಇರಬೇಕು, ಕಂಪಲ್ಸರಿ. ನಾ ಹೇಳಿದ್ದೆಲ್ಲ ಮಾಡ್ಕೊಡ್ಬೇಕು ಅವಳು. ನಾಲ್ಕನೇ ಕಂಡೀಷನ್, ಬಟ್ಟೆ ಬಗ್ಗೆ. ನಾನಂತೂ ಬಟ್ಟೆ ಬಗ್ಗೆ ವೆರಿ ಸ್ಪೆಸಿಫಿಕ್ ಅಪ್ಪ. ಹಾ, ನಾ ಯಾವ ತರ ಬಟ್ಟೆ ಹಾಕಿದ್ರು ನನಗೆ ಯಾರು ಏನು ಅನ್ಬಾರ್ದು. ಇಲ್ಲಿ ನೋಡಿ, ಈಗ ಈ ತರ ಬಟ್ಟೆ ಹಾಕಿದ್ದೀನಲ್ಲ, ಈ ತರ ನಾನು ಜಿಮ್ಮಿಗೆ ಹೋಗ್ಬೇಕಾದ್ರೆ ಹಾಕೋತೀನಿ. ಹಾ, ಆಮೇಲೆ ಪಬ್ಬಿಗೆ ಹೋಗ್ಬೇಕಾದ್ರೆ ಮೀಡಿ, ಸ್ಕರ್ಟ್ ಇಂಥವೆಲ್ಲ ಹಾಕೋತೀನಿ. ಆಮೇಲೆ ಹೊರಗಡೆ ಹೋಗ್ಬೇಕಾದ್ರೆ ಜೀನ್ಸ್ ಇಂಥವೆಲ್ಲ ಹಾಕೋತೀನಿ. ಅದಕ್ಕೆಲ್ಲ ನನಗೆ ಯಾರು ಏನು ಅನ್ಬಾರ್ದು. ಹಾ, ಯಾರು ನನಗೆ ರಿಸ್ಟ್ರಿಕ್ಷನ್ಸ್ ಹಾಕಬಾರ್ದು. ನೀವು ಬೇಕಾದ್ರೆ ಹಾಕೊಳ್ಳಿ, ಜೀನ್ಸ್ ಹಾಕೊಳ್ಳಿ, ಮೀಡಿ ಹಾಕೊಳ್ಳಿ, ಸ್ಕರ್ಟ್ ಹಾಕೊಳ್ಳಿ, ಏನ್ ಬೇಕಾದ್ರೂ ಹಾಕೊಳ್ಳಿ, ನಾನು ಕೇಳಲ್ಲ, ನೀವು ಕೇಳಬೇಡಿ. ಮದ್ವೆ ಆದ್ಮೇಲೆ ನಮ್ಮ ಮನೇಲಿ ಸೀರೆನೇ ಉಡ್ಬೇಕು, ಅದೇ ಹಾಕೋಬೇಕು, ಚೂಡಿ ಹಾಕೋಬೇಕು, ಲೆಹಂಗಾ ಹಾಕೋಬೇಕು, no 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 way, ಅಂತವೆಲ್ಲ ನಾನು ಹಾಕೊಳ್ಳೋದಿಲ್ಲ, ನೀವು ಹೇಳಲೇಬಾರ್ದು. ಅದಕ್ಕೆ ಈಗ ಹೇಳ್ತಿರೋದು. ಬೇಕಿದ್ರೆ ನನ್ನ ಮದ್ವೆ ಆದ್ಮೇಲೆ ನೀವು ಈ ಸೀರೆ ಎಲ್ಲ ಬಿಟ್ಬಿಟ್ಟು ಜೀನ್ಸ್ ಹಾಕೋಬಹುದು, ನಾನೇ ನಿಮಗೆ ಜೀನ್ಸ್ ಕೊಡಿಸ್ತೀನಿ, ಶಾಪಿಂಗ್ ಎಲ್ಲ ಕರ್ಕೊಂಡು ಹೋಗ್ತೀನಿ. ನೆಕ್ಸ್ಟ್ ಕಂಡೀಷನ್, ಎವ್ರಿ ಸಂಡೇ ಮನೇಲಿ ಪಾರ್ಟಿ ಮಾಡಬೇಕು. ಹಾ, ಅವತ್ತು ಚಿಕನ್ನು ಮಟನ್ನು ಈ ತರ ಎಲ್ಲ ಮಾಡಿಬಿಟ್ಟು ಎಣ್ಣೆ ಹೊಡೆದು ಫುಲ್ ಪಾರ್ಟಿ ಮಾಡಬೇಕು. ನೀವು ಅದಕ್ಕೆಲ್ಲ ಕಂಡೀಷನ್ಸ್ ಹಾಕೋ ಹಾಕೋ ಹಾಗಿಲ್ಲ. ಫುಲ್ ಕುಡಿದ್ಬಿಟ್ಟು ಮಜಾ ಮಾಡಿಬಿಟ್ಟು ಮ್ಯೂಸಿಕ್ ಹಾಕಿ ಡಾನ್ಸ್ ಮಾಡಿ ಇದೆಲ್ಲ ಮಾಡೋದು, ಪಾರ್ಟಿ ಮಾಡೋದು. ಬೇಕಿದ್ರೆ ನೀವು ಜಾಯ್ನ್ ಆಗ್ಬೋದು, ಅದಕ್ಕೆ ನನಗೆ ಏನು ಅಭ್ಯಂತರ ಇಲ್ಲ.
Next condition? Next condition is ನಮ್ಮ ಮನೇಲಿ ಒಂದು ನಾಯಿ ಇದೆ, ಜಿಮ್ಮಿ ಅಂತ. ಹಾ, ಅದನ್ನ ನಾ ಮದ್ವೆ ಆದ್ಮೇಲೆ ನನ್ನ ಜೊತೆನೆ ಕರ್ಕೊಂಡು ಬರೋದು. ಸೊ ನನ್ನನ್ನು ಹೇಗೆ ನೋಡ್ಕೋತಾರೋ ಆ ಜಿಮ್ಮಿನೂ ಅಷ್ಟೇ ಕೇರಿಂದ ನೋಡ್ಕೋಬೇಕು. ಅದಕ್ಕೆ ಬ್ರಷ್ ಮಾಡಿಸೋದು, ಅದಕ್ಕೆ ಊಟ ಮಾಡಿಸೋದು, ಅದಕ್ಕೆ ಸ್ನಾನ ಮಾಡಿಸೋದು, ಆಮೇಲೆ ಅದ್ರದ್ದು ವಾಕಿಂಗ್ ಮಾಡಿಸೋದು, ಅದಕ್ಕೆ ಕಕ್ಕ ಮಾಡಿಸೋದು, ಎವ್ರಿಥಿಂಗ್ ಎಲ್ಲಾನು ನಮ್ಮ ಅತ್ತೇನೆ ನೋಡ್ಕೋಬೇಕು. Because ನಾನು ಬಿಸಿ ಇರ್ತೀನಲ್ಲ, ಜಿಮ್ಮು, ಡಾನ್ಸಿಂಗು, ಕ್ಲಬ್ಬಿಂಗು, ಆಮೇಲೆ ಸ್ವಿಮ್ಮಿಂಗು ಅದೆಲ್ಲ ಮಾಡ್ತಾ ನಾನು ಬಿಸಿ ಇರ್ತೀನಿ, ನಂಗೆ ಟೈಮ್ ಸಿಗಲ್ಲ. ಸೊ ಅದನ್ನ ನಮ್ಮ ಅತ್ತೆನೇ ನೋಡ್ಕೋಬೇಕು ನನ್ನ ಜಿಮ್ಮಿನ. ಏನ ಅತ್ತಿ ನೋಡ್ಕೋಬೇಕಾ ನಿಮ್ ನಾಯಿನ? ನಾಯಿ ಅಂತೆಲ್ಲ ಕರಿಬೇಡಿ ಅವಳನ್ನ, ಜಿಮ್ಮಿ ಅವಳು. ಅವಳು ಕೇಳಿಸ್ಕೊಂಡ್ರೆ ಎಷ್ಟು ಬೇಜಾರು ಮಾಡ್ಕೋತಾಳೆ ಗೊತ್ತಾ ನಿಮ್ಗೆ? ಹಾಗೆಲ್ಲ ಕರಿಬೇಡಿ ನೀವು, ಜಿಮ್ಮಿ ಅಂತ ಕರಿಬೇಕು. ಹೌದ್ರಿ, ನಾಯಿ ಅಂತ ಕರಿಬೇಡ್ರಿ, ನಮ್ ಜಿಮ್ಮಿ ಕೇಳಿಸ್ಕೊಂಡ್ರೆ ಹೆಂಗ್ ಮಾಡ್ತಾಳ ಗೊತ್ತಾ, ಎಷ್ಟು ಬೇಜಾರ್ ಮಾಡ್ಕೋತಾಳಕಿ. ಒಂದ್ಸತಿ ನಾ ಅವಳನ್ನ ನಾಯಿ ಅಂತ ಕರೆದಿದ್ದಕ್ಕೆ ಎರಡು ದಿನ ಊಟ ಬಿಟ್ಟಿದ್ಲು ಗೊತ್ತಾ ನಿಮ್ಗೆ? ಆಮೇಲೆ ನಾನು ಸಾರಿ ಕೇಳಿ ಎಲ್ಲ ಸರ್ಕಸ್ ಮಾಡಿ ಆಮೇಲೆ ಊಟ ಮಾಡಿಸಿದ್ದವಳಿಗೆ. ಹಾಗೆಲ್ಲ ಕರಿಬೇಡಿ ನೀವು, ಜಿಮ್ಮಿ ಅಂತ ಕರೀರಿ. ಹ್ಞೂ ರೀ, ಹಂಗ ಕರಿತೇವಿ, ಜಿಮ್ಮಿ ಅಂತ ಕರಿತೀವಿ. Next condition? ಹಾ, ನೆಕ್ಸ್ಟ್ ಕಂಡೀಷನ್ ಏನಂದ್ರೆ ಜಿಮ್ಮಿಗೊಂದು ಸಪ್ರೇಟ್ ರೂಮ್ ಇರಬೇಕು. ಅವಳಿಗೆ ಬೆಡ್ಡು, ಫುಡ್ಡು ಎಲ್ಲ ಅಲ್ಲೇ ಕೊಡಬೇಕು. ಸೊ ಎಲ್ಲ ಅರೇಂಜ್ ಆಗಿರ್ಬೇಕು ಆ ರೂಮಲ್ಲಿ. ಅವಳದಷ್ಟೇ ಸಪ್ರೇಟ್ ರೂಮು, ಅವಳಿಗೊಂದು ಟಿವಿ, ಫೋನು ಎಲ್ಲ ಅವಳಿಗೆ. ಅಂದ್ರ ನಿಮ್ ಜಿಮ್ಮಿ ಫೋನ್ನೇ ಮಾತಾಡ್ತಾಳನ್ರಿ? ಇಲ್ಲ, ಆದ್ರೂ ಎಮರ್ಜೆನ್ಸಿ ಇತ್ತಂದ್ರೆ ಹಾ ಅವಳು ಕಾಲ್ ಮಾಡ್ತಾಳೆ. ಅದಕ್ಕೆ ಅವಳಿಗೊಂದು ಟಿವಿ ಇರಬೇಕು, ಬೋರಾದಾಗ ಟಿವಿ ನೋಡ್ತಾಳೆ. ಹಾ, ಮತ್ತೆ ಬೆಡ್ ಇರಬೇಕು, ಎಲ್ಲ ಇರಬೇಕು, ಸಪ್ರೇಟ್ ಆಗಿರ್ಬೇಕು. ಆಮೇಲೆ ನೆಕ್ಸ್ಟ್ ಕಂಡೀಷನ್ ಏನಂದ್ರೆ ನಮ್ಮ ಮಮ್ಮಿ ಅವಾಗವಾಗ ನಮ್ಮ ಮನೆಗೆ ಬರ್ತಿರ್ತಾಳೆ. ಸೊ ಅವಳಿಗೊಂದು ಸಪ್ರೇಟ್ ರೂಮ್ ಇರ್ಬೇಕು ನಮ್ಮ ಮನೇಲಿ. ನಮ್ಮ ಮಮ್ಮಿ ಬಂದಾಗ ಹಾಲಲ್ಲಿ ಮಲ್ಕೋ, ಅಲ್ಲಿ ಮಲ್ಕೋ, ಇಲ್ಲಿ ಮಲ್ಕೋ, I don't like that. ಹಂಗೆಲ್ಲ ಇರಬಾರ್ದು. ಸಪ್ರೇಟ್ ಒಂದು ರೂಮ್ ಇರಬೇಕು ನಮ್ಮ ಮಮ್ಮಿದು. ಆಮೇಲೆ ಅದನ್ನ ಯಾರು ಯೂಸ್ ಮಾಡಬಾರ್ದು, ಕೇವಲ ನಮ್ಮ ಮಮ್ಮಿ ಬಂದಾಗ ಅಷ್ಟೇ ಯೂಸ್ ಇರಬೇಕು ಅದು. ಹಾ, ನಿಮ್ಮ ಮಮ್ಮಿಗೊಂದು ರೂಮು, ಜಿಮ್ಮಿಗೊಂದು ರೂಮು, ಸಪ್ರೇಟ್ ಸಪ್ರೇಟ್ ಇರ್ಬೇಕು, ಹೌದಿಲ್ರಿ? Yes, exactly. ಅದು ಒಂದ್ರಿ ಕಂಡೀಷನ್ ಇನ್ನ ಅದಾವ? ಇನ್ನೂ ಇದಾವೆ, ಲಿಸ್ಟೇ ಮಾಡ್ಕೊಂಡಿದ್ದೀನಿ ನಾನು, ಒಂದ್ ನಿಮಿಷ ಹೇಳ್ತೀನಿ. ಹಂಗ್ರಿ, ಲಿಸ್ಟ್ ಐತಿ, ಹೇಳ್ರಿ ಹೇಳ್ರಿ. ಮಂತ್ಲಿ ಒಂದ್ಸತಿ ಅಥವಾ ಟೂ ಮಂತ್ಲಿ ಒಂದ್ಸತಿ ನನ್ನ ಗಂಡ ನನ್ನ ಆಚೆ ಕರ್ಕೊಂಡು ಹೋಗ್ಬೇಕು. ಲೈಕ್ ಅಮೇರಿಕಾ, ಸ್ವಿಟ್ಜರ್ಲ್ಯಾಂಡ್, ಹಾಗೆ ದುಬೈ, ಜಪಾನ್, ಇಂಗ್ಲೆಂಡ್, ಹೀಗೆಲ್ಲ ಎಲ್ಲ ದೇಶನೂ ಸುತ್ತಬೇಕನ್ನೋದು ನನ್ನ ಆಸೆ. ಸೊ ಅದಕ್ಕೋಸ್ಕರ ನನ್ನ ಗಂಡ ನನ್ನ ಆಚೆ ಕರ್ಕೊಂಡು ಹೋಗ್ಬೇಕು. ಹಾ, ಇನ್ನೊಂದು, ಆ, ನೀವಿನ್ನೂ ಹೊಸ ಮನೆ ಹಾಕ್ಬೇಕಲ್ವಾ? ಅಂದ್ರೆ ಮಮ್ಮಿ ಹೇಳ್ತಾ ಇದ್ಲು, ಇನ್ನು ಹಳೆ ಮನೆ ಇದಂತೆ ಹೊಸ ಮನೆ ಹಾಕ್ಬೇಕಂತೆ. ಸೊ ಆ ಹೊಸ ಮನೆಗೆ ನಾನೇ ಪ್ಲಾನ್ ಕೊಡ್ತೀನಿ, ಹೆಂಗಿರ್ಬೇಕು, ಹೇಗಿರ್ಬೇಕು, ಎಲ್ಲೆಲ್ಲಿ ಏನೇನು ಇರ್ಬೇಕು ಅನ್ನೋದೆಲ್ಲ. ಕಿಚನ್ ಎಲ್ಲಿರ್ಬೇಕು, ಬಾತ್ರೂಮ್ ಎಲ್ಲಿರ್ಬೇಕು, ರೂಮ್ ಎಲ್ಲಿರ್ಬೇಕು, ಹಾಲ್ ಎಲ್ಲಿರ್ಬೇಕು, ಮುಂದ್ ಗಾರ್ಡನ್ ಹೇಗಿರ್ಬೇಕು, ಸೊ ಎವ್ರಿಥಿಂಗ್ ಎಲ್ಲಾನು ನಾನೇ ಪ್ಲಾನ್ ಕೊಡ್ತೀನಿ. ಆ ಪ್ಲಾನ್ ಪ್ರಕಾರನೇ ಮನೆ ಹಾಕಿಸ್ಬೇಕು. ಆ್ಯಂಡ್ ಎಸ್ಪೆಷಲಿ ನನ್ನ ರೂಮ್ ಅಂತೂ ನಾನು ಹೇಳ್ದಾಗೆ ಡಿಸೈನ್ ಮಾಡಿಸ್ಬೇಕು. ಸೂಪರ್ ಆಗಿರ್ಬೇಕು ಅದು ಡಿಸೈನ್. ಆ ಥರ ಕೊಡ್ತೀನಿ ಆ ಪ್ಲಾನು, ಹಾಗೆ ಮಾಡಿಸ್ಬೇಕು. ಹಾ, ಇನ್ನೊಂದು ವಿಷಯ, ಬೇಕಿದ್ರೆ ಅತ್ತೆ ಮಾವ ಬೇರೆ ಕಡೆ, ಅಂದ್ರೆ ಈಗ ಒಂದ್ ಮನೆ ಹಾಕ್ಸೋದಿರ್ತೈತಲ್ಲ, ಸೊ ಅದೇ ಪ್ಲಾನ್ ಅಲ್ಲಿ ಎರಡು ಮನೆ ಮಾಡ್ಸೋದು, ಮೇಲೊಂದು ಕೆಳಗೊಂದು. ಆ, ಕೆಳಗಡೆ ಅತ್ತೆ ಮಾವ ಇರ್ಲಿ, ಮೇಲ್ಗಡೆ ನಾವಿರ್ಲಿ. ವೀಕ್ಲಿ ಒನ್ಸ್ ಅಥವಾ ಎರಡು ಸತಿನೂ ಆ, ಅಷ್ಟು ಸೇರಿ ಊಟ ಮಾಡ್ಬೋದು, ಡಿನ್ನರಿಗೆ ಸೇರ್ಬೋದು. ಸೊ ಅದು ಚೆನ್ನಾಗಿರುತ್ತೆ. ನಾವು ಬೇರೆ, ಅವ್ರು ಬೇರೆ, ನಾವಿಬ್ರು ಗಂಡ ಹೆಂಡ್ತಿ ಇರ್ತೀವಿ, ಅವ್ರಿಬ್ರು ಇರ್ತಾರೆ. ಸೊ ಫ್ರೀಡಮ್ ಇರುತ್ತೆ, ಎಲ್ಲರೂ ಸೇರಿದ್ದಾಗೂ ಇರುತ್ತೆ. ಏನ ಬ್ಯಾರೆ ಬೇರೆ ಮನಿನಾ? ಮ್ಯಾಲೊಂದ್ ಬೇರೆ, ಕೆಳಗೊಂದ್ ಬೇರೆ ಅಂದ್ರ ನನ್ ಮಗನ್ ಕೂಡ ನಾವಿರುದಿಲ್ಲ, ಬ್ಯಾರೆ ಮನೆಗಿರ್ಬೇಕಾ ನಾವು? ನೋ ನೋ ಆಂಟಿ, ಹಾಗಲ್ಲ, ನಾ ಹೇಳೋದು ಕೇಳಿ. ಒಂದೇ ಮನೆ, ಬೇರೆ ಬೇರೆ ಜಾಗ. ಹಾ, ನೀವು ಕೆಳಗಡೆ ಇರೋದು, ನಾವು ಮೇಲ್ಗಡೆ ಇರೋದು, ಹಾಗೆ ನಾ ಹೇಳಿದ್ದು. ಅಂದ್ರೆ ನೀವು ಮೇಲ್ಗಡೆ ಬರೋದಿಲ್ಲ, ನಾವು ಕೆಳಗಡೆ ಬರೋದಿಲ್ಲ. ವಾರಕ್ಕೊಂದ್ಸತಿ ಅಷ್ಟು ಸೇರಿ ಊಟ ಮಾಡೋದು, ಮಾತಾಡೋದು, ಹಾ, ಜೊತೆಗೆ ಇದ್ದಾಗಿರುತ್ತೆ. ಫಾರಿನ್ ಕಂಟ್ರಿಯಲ್ಲೆಲ್ಲ ಹಾಗೆ ಆಂಟಿ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಎಷ್ಟು ಫ್ರೀಡಮ್ ಆಗಿರ್ತಾರ ಅವರು. ಏನ್ ಬೇಕಾದ್ ಮಾಡ್ಬೋದು, ಯಾರು ಕೇಳಲ್ಲ, ಆರಾಮಾಗಿ ಬಿಂದಾಸ್ ಆಗಿರ್ತಾರ ಅವರು.
ಅಂದ್ರೀಗ ನಾಗವಕ್ಕನ್ ಮನಿ ನೀವು ಪಾರಿನ್ ಮಾಡ್ತೀರ್ ಬಿಡ್ರಿ. ಬಾರಿ ಅಲ್ಲ ನಾಗವಕ್ಕ, ಹೊಡೆದ್ವ ಚಾನ್ಸ್. ಇನ್ ಮ್ಯಾಲಿಂತ್ರ ನಿನ್ನ ನಾಗವ್ವ ಅಂತ ಕರೀದಿಲ್ಲ ನಾವು, ನಾಗ್ಸ್ ಅಂತ ಕರಿತೇವಿ. ಆ, ಚಲೋ ಐತಲ್ರಿ ಹೆಸರು?
ಎಸ್, ಚೆನ್ನಾಗಿದೆ ಹೆಸರು ನಾಗ್ಸ್. ನನ್ನ ಹೆಸರು ರುಕ್ಸ್, ನಮ್ಮ ಅತ್ತೆ ಹೆಸರು ನಾಗ್ಸ್. Wow, nice combination.
ಹಾ, ಅದು ಒಂದ್ರಿ condition?
No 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 no, ಲಿಸ್ಟೇ ಇದೆ, ಇನ್ನೊಂದಿಷ್ಟು ಹೇಳ್ತೀನಿ ತಡೀರಿ. ಹಾ, ನನಗೆ ಫ್ರೆಂಡ್ಸ್ ಜಾಸ್ತಿ. ನಾನು ಸ್ವಿಮ್ಮಿಂಗು, ಜಿಮ್ಮು, ಆಮೇಲೆ ಡಾನ್ಸ್ ಕ್ಲಾಸು, ಕಬ್ ಕ್ಲಬ್ಬು ಹಾಗೆಲ್ಲ ಹೋಗ್ತೀನಲ್ಲ, ಎಲ್ಲ ಕಡೆನೂ ಫ್ರೆಂಡ್ಸ್ ನನಗೆ. ಸೊ ಫ್ರೆಂಡ್ಸ್ ಜಾಸ್ತಿ ನನಗೆ. ಅವರೆಲ್ಲರೂ ನನ್ನ ಮನೆಗೆ ಆಗಾಗ ಬರ್ತಿರ್ತಾರೆ. ನನ್ನ ಫ್ರೆಂಡ್ಸ್ ನನ್ನ ಮನೆಗೆ ಬಂದಾಗ ಅವ್ರಿಗೆ ಯಾರು ಏನು ಅನ್ಬಾರ್ದು, ಅವ್ರಿಗೆ ಫ್ರೀಡಮ್ ಇರಬೇಕು. ಆಮೇಲೆ ನನಗೆ ಎಷ್ಟು ರೆಸ್ಪೆಕ್ಟ್ ಇರುತ್ತೆ ನನ್ನ ಮನೇಲಿ, ಅವ್ರಿಗೂ ಅಷ್ಟೇ ಇರಬೇಕು. ನಾವೆಲ್ಲ ಸೇರ್ಕೊಂಡು ಪಾರ್ಟಿ ಮಾಡ್ತೀವಿ, ಕುಡಿತೀವಿ, ಮಜಾ ಮಾಡ್ತೀವಿ. ಅದಕ್ಕೆ ಯಾರು ಏನು ಅನ್ಬಾರ್ದು. ಬೇಕಿದ್ರೆ ನಮ್ಮ ಜೊತೆ ನಮ್ಮ ಅತ್ತೆನೂ ಕುಡಿಲಿ, ನಮ್ಮ ಮಾವನು ಕುಡಿಲಿ, ನಾವು ಅದಕ್ಕೆಲ್ಲ ಏನು ಅನ್ನಲ್ಲ. ಅವರಿಗೆ ಫುಲ್ ಫ್ರೀಡಮು. ಹೌದ್ರಿ, ಮಸ್ತ್ ಫ್ರೀಡಮ್ ಇರ್ತೈತಿ ಆ ಪಾರ್ಟಿ ಒಳಗ. ಹಾ, ನಾನು ಕುಡಿತಿದ್ದೆ ರೀ ಅವ್ರು ಕೂಡ. ಬಾರಿ ಅದಾರಿ ಈಕಿ ಫ್ರೆಂಡ್ಸ್, ಮಸ್ತ್ ಅದಾರ್ರಿ, ಮಸ್ತ್ ಎಂಜಾಯ್ ಆಕತ್ ನೋಡ್ರಿ. ನೀವು ಕುಡಿರ್ಬೇಕಂದ್ರ ಅವ್ರು ಕೂಡ.
ಏ ಅದನ್ನೆಲ್ಲ ಹೇಳ್ಬೇಕನ್ರಿ ನೀವು. ನಮ್ ನಾಗವಕ್ಕ ನಾಗವಕ್ಕನ್ ಗಂಡ ಮಸ್ತ್ ಫ್ರೀಡಮ್ ರೀ ಅವರು. ಹಾ, ಅವರು ಇಂಥವಕ್ಕೆಲ್ಲ ಏನನ್ನಲ್ ತಗೋರಿ ನೀವು. ಅವ್ರು ನಿಮ್ ಕೂಡ ಅವರು ಜಾಯ್ನ್ ಆಕಾರ್ರಿ.
Wow, that's nice. ಹಾಗಿರ್ಬೇಕು ಅತ್ತೆ ಮಾವ ಅಂದ್ರೆ.
ಹಾ, ಮತ್ತೆ ನೆಕ್ಸ್ಟ್ ಕಂಡೀಷನ್ ರೀ?
ನೆಕ್ಸ್ಟ್ ಕಂಡೀಷನ್ ಏನಂದ್ರೆ,
ಸಾಕ್ ಸಾಕ್ ಸಾಕ್, ಇಷ್ಟೊತ್ತನ ಕೇಳಿದಲ್ಲ ನಾವು, ಸಾಕ್ರಿ ಇನ್ನ. ತಡಿಯ ನಾಗವಕ್ಕ, ಮಸ್ತ್ ಮಸ್ತ್ ಕಂಡೀಷನ್ ಅದಾವ, ಕೇಳು ಇನ್ನೊಂದೆರಡು. ಪಾಪ ಲಿಷ್ಟ ಮಾಡಿಟ್ಕೊಂಡಾರಂತವ್ರು, ತಡಿ ಇನ್ನೊಂದೆರಡು ಕೇಳುನ.
ಸಾಕ್ ಬಾರ್ಲೆ ಇಷ್ಟು ಕಂಡೀಷನ್ ಕೇಳಿದ್ದ. ಅಯ್ಯೋ, ಈಗ ಬರುದ ಈಗ ಬಂದಿರಿ, ಅವಾಗ್ಲೇ ಹೊಂಟ ನಿಂತ್ರಲ್ಲ ನೀವು. ತಡೀರಿ, ಕುಂದ್ರಿ. ಕಾಫಿ, ಜ್ಯೂಸು, ಏನಾದ್ರೂ ಕೋಲ್ಡ್ ಡ್ರಿಂಕ್ಸ್ ಇದ್ಯಾವುದು ಕುಡಿಲಿಲ್ಲ ನೀವು?
ಹಾ ಹಾ ಹೌದ್ರಿ, ಕಾಪಿ ಬ್ಯಾಡ್ರಿ ಬ್ಯಾಡ್ರಿ, ನಮ್ಮ ಮನ್ಯಾಗೆಲ್ಲ ಕುಡಿದ್ ಬಂದಿರಿ, ನಾಷ್ಟಾನ ಮಾಡ್ಕೊಂಡ್ ಬಂದಿರಿ ನಾವು, ಅದೆಲ್ಲ ಏನ್ ಬ್ಯಾಡ್ರಿ.
ಓ ಹೌದಾ? ಆ, ಮತ್ತೆ ನಮ್ಮ ಮಗಳ ಬಗ್ಗೆ ಏನು ಹೇಳಲಿಲ್ಲ ನೀವು. ನೀವೇನು ಕ್ವಶನ್ಸ್ ಕೇಳಲೇ ಇಲ್ಲಪ್ಪ, ಬರೀ ಅವಳನ್ನೇ ಮಾತಾಡಕ್ ಬಿಟ್ರಿ. ಅಂದ್ರೆ ನಮ್ಮ ಮಗಳು ನಿಮಗೆ ಇಷ್ಟ ಆದ್ಲಾ? ಏನಾದ್ರೂ ಕ್ವಶನ್ಸ್ ಕೇಳೋದಿದ್ರೆ ಕೇಳ್ಬೋದು, ಮಾತಾಡ್ಸಿ.
ಬ್ಯಾಡ್ರಿ ಬ್ಯಾಡ್ರಿ, ಏನಿಲ್ರಿ, ಆ, ಪ್ರಶ್ನೆ ಏನ್ ಕೇಳೋದಿಲ್ರಿ, ನಾವು ಫೋನ್ ಮಾಡ್ತೇವೆ ತಗೋರಿ ಮನಿಗೆ ಹೋಗಿ.
ಅಲ್ಲ ಆಂಟಿ, ಇಷ್ಟು ಜಲ್ದಿ ಹೊಂಟ್ ನಿಂತ್ರಲ್ಲ ನೀವು. ನಾನು ನನ್ನ ಪ್ರೋಗ್ರಾಮ್ಸ್ ಎಲ್ಲ ಕ್ಯಾನ್ಸಲ್ ಮಾಡಿ ನಿಮ್ ಜೊತೆ ಮಾತಾಡಕ್ ಬಂದ್ರೆ ನೀವೇನು ಇಷ್ಟು ಬೇಗ ಹೊಂಟ್ರಲ್ಲ. ಕೂತ್ಕೊಳ್ಳಿ ಆಂಟಿ, ಇನ್ನೊಂದ್ ಸ್ವಲ್ಪ ಮಾತಾಡೋಣ. ಹೌದು ಬೀಗ್ರೆ, ಕುಂದ್ರಿ, ಇನ್ನೊಂದ್ ಸ್ವಲ್ಪ ಮಾತಾಡಿ ಆಮೇಲೆ ಹೋಗ್ರಿ. ಬೀಗ್ರಿ ಅಂತ ಬೀಗ್ರಿ, ಹಾ ಬೀಗ್ರನ್ನ ಮಾಡ್ಕೊಂಡ ಬಿಟ್ಲೇನೆ ಈಕಿ. ಈಕಿ ಮಗಳು ಈಕಿ ಈಕಿ ಆಕಾರನು ಈಕಿನ ಏನಾರ ನಾ ಬೀಗ್ತಿ ಮಾಡ್ಕೊಂಡೆ ಅಂದ್ರ, ಆ, ಈಕಿ ಮಗಳನ್ನ ಏನಾರ ಸೊಸಿ ಮಾಡ್ಕೊಂಡೆ ಅಂದ್ರ ಮುಗೀತ್ ನನ್ ಕತಿ, ಮನಿನ ಇದಾಗಿ ಹೊಕ್ಕತ್ ನಂದು. ಒಲ್ಲೆ ಯವ್ವ, ಇಂಥ ಹೆಣ್ಣು ಬೇಡ ಯವ್ವ, ಇಲ್ಲಿಂದ ಹೋದ್ರ ಸಾಕೀಗ.
ಇಲ್ರಿ, ಮತ್ ಬರ್ತೇನೆ ತಗೋರಿ, ನಾವು ಮನೆಗೆ ಹೋಗಿ ಫೋನ್ ಹಚ್ತೇವ್ರಿ ನಮ್ಮ ಮಗನ ಕಡೆಯಿಂದ. ಬರ್ತೇ ತಗೋರಿ, ನಮಸ್ಕಾರ ರೀ. ಅಲ್ಲ ನಾಗಕ್ಕ, ಕಾಪಿ ಕುಡ್ದಿದ್ರ ಚಲೋ ಇತ್ತು. ಯವ್ವ, ಮನಿಗೆ ಹೋಗಿ ಒಂದ್ ಕಪ್ಪಲ್ಲ ನಾಲ್ಕು ಕಪ್ ಮಾಡ್ಕೊಡ್ತೇನೆ ಬಾ ನೀನು, ಕಾಪಿ ಕಾಪಿ ಕುಡಿತಾಳಂತ. ಹೋಗುಣ ಬಾರಲೇ ಇಲ್ಲಿಂದ ಲಗುನ.
ಛೇ, ಇನ್ನು ಎಷ್ಟೊಂದು ಕಂಡೀಷನ್ಸ್ ಇದ್ವು, ಹೇಳೇ ಇಲ್ಲ. ಹೋಗ್ಲಿ ಬಿಡು ರ್ಯಾಕ್ಸ್, ಈಗ ನೆಕ್ಸ್ಟ್ ಮದ್ವೆಯಾಗಿ ಹೋಗ್ತೀಯಲ್ಲ ಅವ್ರ ಮನೆಗೆ, ಅವಾಗ ಹೋಗಿ ಹೇಳು ನಿಧಾನವಾಗಿ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.